ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಅಷ್ಟಮಿ ಪೂಜೆ ಬಗ್ಗೆ ಮಾಹಿತಿಯನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಇದೇ ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಅಷ್ಟಮಿ ಇರುತ್ತೆ. ಅಮಾವಾಸ್ಯೆ ಆದಮೇಲೆ ಬರುವಂಥ ಅಷ್ಟಮಿಯನ್ನು ದುರ್ಗಾಷ್ಟಮಿ ಅಂತ ಆಚರಣೆ ಮಾಡಲಾಗತ್ತೆ. ಹುಣ್ಣಿಮೆ ಆದಮೇಲೆ ಬರುವಂಥ ಅಷ್ಟಮಿ ಕಾಲಾಷ್ಟಮಿ. ಈ ದಿನದ ಸರಳವಾದ ಪೂಜಾ ವಿಧಾನ, ಹಾಗೆ ಯಾವ ಯಾವ ರೀತಿ ದೀಪಾರಾಧನೆಗಳನ್ನು ಮಾಡಬೇಕು, ಹಾಗೆ ಅಷ್ಟಮಿ ಪೂಜೆಯ ಮಹತ್ವ, ಇದೆಲ್ಲನೂ ಕೂಡ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ಈಗಾಗಲೇ ನೀವು ಕಾಲಭೈರವೇಶ್ವರನಿಗೆ ದೀಪಾರಾಧನೆ ಮಾಡೋದು, ಕಾಲಭೈರವ ಅಷ್ಟಕವನ್ನು ಪಠನೆ ಮಾಡೋದು, ಕಾಲಭೈರವೇಶ್ವರನ ಪೂಜೆ ಮಾಡೋದು ಎಲ್ಲ ಕೂಡ ಮಾಡ್ತಾ ಬಂದಿದ್ದೀರಾ. ನಿಜಕ್ಕೂ ಅಷ್ಟಮಿ ಪೂಜೆ ಜೀವನದಲ್ಲಿ ಒಳ್ಳೆ ರೀತಿಯಲ್ಲಿ ಬದಲಾವಣೆಯನ್ನು ತಂದುಕೊಡುವಂಥದ್ದು. ಹಾಗಾಗಿ ಸರಳವಾಗಿ ಅಷ್ಟಮಿ ಪೂಜೆಯನ್ನು ಮನೆಯಲ್ಲಿ ಯಾವ ರೀತಿ ಮಾಡೋದು, ಹಾಗೆ ದೇವಸ್ಥಾನದಲ್ಲಿ ದೀಪಾರಾಧನೆಗಳನ್ನು ಮಾಡುವಂಥವ್ರು ಈ ದಿನ ಯಾವ ದೀಪಾರಾಧನೆ ಮಾಡಬೇಕು, ಯಾವೆಲ್ಲ ಸಮಸ್ಯೆಗಳಿಗೆ ಯಾವ್ಯಾವ ದೀಪಾರಾಧನೆಯನ್ನು ಮಾಡಬಹುದು, ಪ್ರತಿಯೊಂದನ್ನು ಕೂಡ ವಿವರವಾಗಿ ತಿಳಿಸ್ಕೊಡ್ತಾ ಇದ್ದೀನಿ. ಅಲ್ಲದೆ ಕೋರ್ಟ್ ಕೇಸಿನ ಬಗ್ಗೆ ಕೇಳಿದ್ರಿ, ಇದಕ್ಕೆ ಯಾವ ದೀಪಾರಾಧನೆ ಮಾಡಬೇಕು ಬನ್ನಿ ಅದನ್ನು ಕೂಡ ತಿಳಿಸ್ಕೊಡ್ತೀನಿ. ಮೊದಲಿಗೆ ಅಷ್ಟಮಿ ತಿಥಿ ಯಾವಾಗ ಪ್ರಾರಂಭ ಆಗುತ್ತೆ, ಯಾವಾಗ ಮುಕ್ತಾಯ ಆಗುತ್ತೆ, ಯಾವ ಸಮಯದಲ್ಲಿ ಪೂಜೆ ಮಾಡಬೇಕು ಬನ್ನಿ ತಿಳಿಸ್ಕೊಡ್ತೀನಿ. ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ಮಧ್ಯರಾತ್ರಿ ಹನ್ನೆರಡು ಮೂವತ್ತಕ್ಕೆ ಅಷ್ಟಮಿ ತಿಥಿ ಪ್ರಾರಂಭ ಆಗುತ್ತೆ. ಮತ್ತು ಇಪ್ಪತ್ತೊಂಬತ್ತನೇ ತಾರೀಕು ಮಧ್ಯರಾತ್ರಿ ಹನ್ನೆರಡು ಹದಿನೈದಕ್ಕೆ ಮುಕ್ತಾಯ ಆಗುತ್ತೆ. ಅಂದರೆ ಈಗ ಗುರುವಾರದ ಮಧ್ಯರಾತ್ರಿ ಹನ್ನೆರಡು ಮೂವತ್ತು ಅಂದರೆ ಅದು ಶುಕ್ರವಾರನೇ ಲೆಕ್ಕ ಅಲ್ವಾ? ಹಾಗಾಗಿ ಈ ಅಷ್ಟಮಿ ತಿಥಿ ಮಧ್ಯರಾತ್ರಿ ಪ್ರಾರಂಭ ಆಗಿ ಮತ್ತೆ ಮಧ್ಯರಾತ್ರಿಗೆ ಮುಕ್ತಾಯ ಆಗುವಂಥದ್ದು. ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ, ಅದರಲ್ಲೂ ಅಷ್ಟಮಿ ತಿಥಿ ಜೊತೆಗೆ ಒಳ್ಳೆ ಶುಭ ಯೋಗ ಅಂದರೆ ಹರ್ಷಣ ಯೋಗ ಇರುತ್ತೆ. ಇಂಥ ಶುಭ ದಿನದಲ್ಲಿ ನಾವು ಮಾಡುವಂಥ ಪೂಜೆ ನಮಗೆ ಒಳ್ಳೆ ಫಲಗಳನ್ನೇ ತಂದುಕೊಡುತ್ತೆ ಅಲ್ವಾ? ಹಾಗಾಗಿ ಅಷ್ಟಮಿ ಪೂಜೆ ಯಾರಾದರೂ ಶುರು ಮಾಡಬೇಕು ಅಂತ ಅಂದ್ಕೊಂಡಿದ್ರೆ ಈ ದಿನದಿಂದ ಶುರು ಮಾಡ್ಬೋದು. ತುಂಬಾ ಸರಳವಾದಂಥ ವಿಧಾನ, ತುಂಬ ಸುಲಭವಾಗಿ ಮಾಡ್ಬೋದಾದಂಥ ಪೂಜೆ. ಅಲ್ಲದೆ ಈ ದಿನ ವಿಶೇಷವಾದ ದೀಪಾರಾಧನೆಗಳನ್ನು ಮಾಡೋದ್ರಿಂದ ಸಾಕಷ್ಟು ಸಮಸ್ಯೆಗಳನ್ನು ನಿವಾರಣೆ ಮಾಡ್ಕೋಬಹುದು. ತುಂಬ ಸಲ ಕೋರ್ಟ್ ಕೇಸ್ ಬಗ್ಗೆ ಕೇಳಿದರೆ ಇದಕ್ಕೆ ಏನಾದರೂ ಪರಿಹಾರ ಇದ್ದರೆ ಹೇಳಿ ಅಂತ. ಕಾಲಾಷ್ಟಮಿ ಅಥವಾ ದುರ್ಗಾಷ್ಟಮಿಯ ದಿನ ಎಂಟು ಮಣ್ಣಿನ ದೀಪದಲ್ಲಿ ಕಾಳು ಮೆಣಸು, ಕಪ್ಪು ಮೆಣಸು ಬರುತ್ತಲ್ಲ, ಆ ಮೆಣಸನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಅದಕ್ಕೆ ಎಳ್ಳೆಣ್ಣೆ ಅಥವಾ ತುಪ್ಪನ ಹಾಕಿ ದೀಪ ಹಚ್ಚಿ ಆರತಿ ಮಾಡಬೇಕು ಕಾಲಭೈರವೇಶ್ವರನಿಗೆ ಅಥವಾ ದುರ್ಗಾದೇವಿ ದೇವಸ್ಥಾನಗಳಲ್ಲಿ. ಈ ರೀತಿ ಕಾಳು ಮೆಣಸನ್ನು ಕೆಂಪು ಬಟ್ಟೆಯಲ್ಲಿ ಕಟ್ಟಿ ಸಣ್ಣ ಸಣ್ಣ ಗಂಟುಗಳ ಥರ ಕಟ್ಟಿ ಅದನ್ನು ಎಂಟು ಮಣ್ಣಿನ ದೀಪದಲ್ಲಿ ಇಟ್ಟು ಎಣ್ಣೆ ಅಥವಾ ತುಪ್ಪನ ಹಾಕಿ ದೀಪ ಹಚ್ಚಿ ಆರತಿ ಮಾಡಬೇಕು. ಇದರಿಂದ ಕೋರ್ಟ್ ಕೇಸನ ಸಮಸ್ಯೆಗಳು ತುಂಬ ಬೇಗ ನಿವಾರಣೆ ಆಗುತ್ತೆ. ಅಲ್ಲದೆ ನೀವು ಕೋರ್ಟ್ಗಳಿಗೆ ಹೋಗುವಾಗ ಬಿಲ್ವಪತ್ರೆ ಮತ್ತು ಗೋಮತಿ ಚಕ್ರ ಇದನ್ನು ನಿಮ್ಮ ಜೇಬಲ್ಲಿ ಪರ್ಸಲ್ಲಿ ಇಟ್ಕೊಂಡು ಹೋಗೋದ್ರಿಂದ ಕೂಡ ಈ ಸಮಸ್ಯೆ ಬೇಗ ಬಗೆಹರಿಬಹುದು. ಇದನ್ನು ನಾನು ಆ ದೇವಸ್ಥಾನದ ಅರ್ಚಕರ ಹತ್ರ ಕೇಳಿಬಿಟ್ಟು ನಿಮಗೆ ಹೇಳ್ತಾ ಇದ್ದೀನಿ. ಯಾಕೆ ಅಂದರೆ ಕೋರ್ಟ್ ಕೇಸ್ ಅನ್ನೋದು ಒಂದು ರೀತಿ ಹೀಗೆ ಅಂತ ಹೇಳೋದಕ್ಕಾಗಲ್ಲ ಅಲ್ವಾ? ಸಮಸ್ಯೆಗಳು ಹೇಗಿರುತ್ತೆ, ಯಾರ್ಯಾರ ಸಮಸ್ಯೆ ಹೇಗೇಗಿರುತ್ತೆ, ಎಷ್ಟು ವರ್ಷಗಳಿಂದ ಕೇಸ್ಗಳು ನಡೀತಾ ಇದೆ, ಇದೆಲ್ಲ ಏನೂ ಗೊತ್ತಿಲ್ಲದೆ ಯಾವುದೇ ರೀತಿ ಪರಿಹಾರಗಳನ್ನು ಹೇಳೋದು ಕಷ್ಟ. ಹಾಗಾಗಿ ಒಂದೇನಾದ್ರೂ ಅಡೆತಡೆಗಳಿದ್ದರೆ ಅಥವಾ ತುಂಬ ವರ್ಷದಿಂದ ಈ ಸಮಸ್ಯೆಗಳೇನಾದರೂ ಇದೆ ಅನ್ನೋದಾದರೆ ಈ ಒಂದು ಪರಿಹಾರವನ್ನು ಮಾಡಿ ನೋಡಿ. ನವೆಂಬರ್ ಇಪ್ಪತ್ತೆಂಟನೇ ತಾರೀಕು ಶುಕ್ರವಾರ ದುರ್ಗಾಷ್ಟಮಿ ಇರುತ್ತೆ. ಅಮಾವಾಸ್ಯೆ ಆದಮೇಲೆ ಈ ಬರುವಂಥ ಈ ಅಷ್ಟಮಿಯನ್ನು ದುರ್ಗಾಷ್ಟಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಹುಣ್ಣಿಮೆ ಆದಮೇಲೆ ಬರುವಂಥ ಅಷ್ಟಮಿಯನ್ನು ಕಾಲಾಷ್ಟಮಿ ಅಂತ ಹೇಳಿ ಆಚರಣೆ ಮಾಡ್ತೀವಿ. ಕಾಲಾಷ್ಟಮಿಯಲ್ಲಿ ಕಾಲಭೈರವೇಶ್ವರನನ್ನು ಆರಾಧನೆ ಮಾಡಲಾಗತ್ತೆ. ದುರ್ಗಾಷ್ಟಮಿಯಲ್ಲಿ ದುರ್ಗಾದೇವಿ ಮತ್ತು ಕಾಲಭೈರವೇಶ್ವರ ಇಬ್ಬರನ್ನು ಕೂಡ ಆರಾಧನೆ ಮಾಡಲಾಗತ್ತೆ. ಹಾಗಾಗಿ ನೀವು ಇರುವಂಥ ಜಾಗದಲ್ಲಿ ನಿಮ್ಮ ಮನೆ ಹತ್ತಿರದಲ್ಲಿ ಕಾಲಭೈರವೇಶ್ವರ ಅಥವಾ ಶಿವನ ದೇವಸ್ಥಾನ ಅಥವಾ ದುರ್ಗಾದೇವಿಯ ದೇವಸ್ಥಾನ ಯಾವುದೇ ಇದ್ದರೂ ಕೂಡ ನೀವು ಈ ದಿನ ದೀಪಾರಾಧನೆಗಳನ್ನು ಮಾಡಬಹುದು. ಬೂದುಗುಂಬಳಕಾಯಿ ಅಥವಾ ತೆಂಗಿನಕಾಯಿ ದೀಪಾರಾಧನೆ ಮಾಡಬಹುದು. ಇದು ಎರಡೂ ದೀಪಾರಾಧನೆಗಳು ಎಲ್ಲ ರೀತಿಯ ಸಮಸ್ಯೆಗಳಿಗೂ ಕೂಡ ಪರಿಹಾರ ಆಗತ್ತೆ. ಅಂದರೆ ನಿಮ್ಮ ಯಾವುದೇ ಕೆಲಸ ಕಾರ್ಯಗಳು ನಿಧಾನ ಆಗ್ತಾ ಇದ್ರೆ ಅಥವಾ ನೀವು ಈಗ ಪ್ರಾರಂಭ ಮಾಡಬೇಕು ಅಂತ ಅಂದ್ಕೊಂಡಾಗ ಏನಾದರೂ ಅಡೆತಡೆಗಳಾಗ್ತಾ ಇದ್ರೆ, ನಿಮ್ಮ ಕೆಲಸ ಕಾರ್ಯಗಳು ಅಡ್ ಅರ್ಧಕ್ಕೆ ನಿಂತು ಹೋಗಿದ್ರೆ, ತುಂಬಾ ದೃಷ್ಟಿದೋಷ ಆಗ್ತಾ ಇದೆ, ತುಂಬಾ ಆರೋಗ್ಯ ಸಮಸ್ಯೆ ಇದೆ, ಹಾಗೆ ಹಣಕಾಸಿನ ಸಮಸ್ಯೆ, ವಿಪರೀತ ಸಾಲ ಮತ್ತು ವಾಮಾಚಾರ, ಬ್ಲ್ಯಾಕ್ ಮ್ಯಾಜಿಕ್ ಈ ಥರದ್ದೇನಾದರೂ ಆಗಿರಬಹುದು ಅನ್ನೋ ಭಯಗಳಿದ್ದರೆ ಈ ಥರದ್ದು ಎಲ್ಲ ಸಮಸ್ಯೆ ನಿವಾರಣೆಗೆ ಬೂದುಗುಂಬಳಕಾಯಿ ಅಥವಾ ತೆಂಗಿನಕಾಯಿ ದೀಪಾರಾಧನೆನ ಮಾಡಬಹುದು. ಎರಡನ್ನೂ ಮಾಡಬಹುದಾ ಅಂದರೆ ಖಂಡಿತ ಎರಡನ್ನೂ ಮಾಡಬಹುದು. ಅಥವಾ ನೀವು ಮನೆಯಲ್ಲೇ ಈ ದೀಪನ ಹಚ್ತೀರ ಅನ್ನೋದಾದರೆ ಹೊಸಲಿಂದ ಹೊರಭಾಗದಲ್ಲಿ ಬೂದುಗುಂಬಳಕಾಯಿ ದೀಪನ ಹಚ್ಬೋದು. ಹೊರಗಡೆನೇ ನೀವು ಮನೆಗೆ ಆರತಿ ಎಲ್ಲ ಮಾಡಿ ದೃಷ್ಟಿ ತೆಗೆದು ಹೊಸಲಿನ ಹತ್ರ ಆ ಕಡೆ ಒಂದು ಈ ಕಡೆ ಒಂದು ಈ ದೀಪನ ಹಚ್ಬೋದು. ಒಂದು ಪ್ಲೇಟಲ್ಲಿ ಅಕ್ಕಿನ ಹಾಕ್ಕೊಂಡು ಬೂದುಗುಂಬಳಕಾಯಿನ ಹೊರಗಡೆನೇ ಕೂತ್ಕೊಂಡು ಅದನ್ನು ತೊಳೆದು ಕಟ್ ಮಾಡಿ ಒಳಗಡೆ ಇರುವಂಥ ತಿರುಳನ್ನೆಲ್ಲ ತೆಗೆದು ಹಾಕಿ ಆನಂತರ ಅರಿಶಿನ ಚೆನ್ನಾಗಿ ಹಚ್ಚಿ ಒಂದು ಕುಂಬಳಕಾಯಿ ಹೋಳಿಗೆ ಎಂಟು ಬೊಟ್ಟು, ಇನ್ನೊಂದು ಕುಂಬಳಕಾಯಿ ಹೋಳಿಗೆ ಎಂಟು ಬೊಟ್ಟು, ಅಂದರೆ ಅರಿಶಿನ ಕುಂಕುಮ ಒಟ್ಟು ಎಂಟೆಂಟು ಬೊಟ್ಟುಗಳನ್ನು ಇಡಬೇಕು. ಆನಂತರ ಅದರೊಳಗಡೆ ಕೆಂಪು ಬತ್ತಿ ನಿಮಗೆ ಗ್ರಂಥಿಗೆ ಅಂಗಡಿಲಿ ಸಿಗುತ್ತೆ, ದಪ್ಪವಾಗಿರುವಂಥ ಕೆಂಪು ಬತ್ತಿಗಳು ಸಿಗುತ್ತೆ. ಅದನ್ನು ಹಾಕಿ ಒಂದೊಂದೇ ಬತ್ತಿ ಹಾಕ್ಬೋದು, ಯಾಕಂದರೆ ಅದು ದಪ್ಪ ದಪ್ಪ ಬತ್ತಿ ಇರುತ್ತೆ. ಹಾಗಾಗಿ ಒಂದೊಂದೇ ಬತ್ತಿಗಳನ್ನು ಹಾಕಿ ಎಳ್ಳೆಣ್ಣೆನ ಹಾಕಿ ದೀಪ ಹಚ್ಚಿ ನೀವು ಹೊರಗಡೆಯಿಂದನೇ ಆರತಿ ಮಾಡಿ ಅದನ್ನು ಹೊಸ್ಲತ್ರನೇ ಇಡಬೇಕು. ಅಥವಾ ನೀವು ದೇವಸ್ಥಾನದಲ್ಲಿ ಹಚ್ಚೋದಾದರೆ ತುಂಬಾ ಒಳ್ಳೆಯದು. ದೇವಸ್ಥಾನದ ಹತ್ರನೇ ದೀಪಗಳನ್ನೆಲ್ಲ ರೆಡಿ ಮಾಡಿ ಕೊಡ್ತಾ ಇರ್ತಾರೆ. ನೀವು ಅದನ್ನು ತಗೊಂಡು ದೀಪ ಹಚ್ಚಿ ಆರತಿ ಮಾಡಿ ನೀವು ಅಲ್ಲೇ ಬಿಟ್ಟು ಬರ್ಬೋದು. ಎರಡೂ ಕೂಡ ನಿಮಗೆ ಒಳ್ಳೆ ಫಲಗಳೇ ಸಿಗುತ್ತೆ. ಮನೆಯಲ್ಲಾಗಲಿ ಅಥವಾ ದೇವಸ್ಥಾನದಲ್ಲಾಗಲಿ ಈ ದೀಪಾರಾಧನೆ ಮಾಡುವಂಥವ್ರು ರಾಹುಕಾಲದಲ್ಲಿ ಮಾಡಿ ತುಂಬಾ ಒಳ್ಳೆಯದು. ಈ ದಿನ ರಾಹುಕಾಲ ಬೆಳಗ್ಗೆ ಹತ್ತು ಮೂವತ್ತರಿಂದ ಹನ್ನೆರಡು ಗಂಟೆ ತನಕ ಇರುತ್ತೆ. ಹಾಗಾಗಿ ಈ ಸಮಯದಲ್ಲಿ ನೀವು ಈ ದೀಪಾರಾಧನೆಗಳನ್ನು ಮಾಡಬಹುದು. ರಾಹುಕಾಲದಲ್ಲಿ ಮಾಡೋದ್ರಿಂದ ತುಂಬಾ ಒಳ್ಳೆಯದು. ಮನೆಯಲ್ಲಿ ಪೂಜೆ ಮಾಡುವಂಥವ್ರು, ಅಷ್ಟಮಿ ಪೂಜೆನ ಮಾಡುವಂಥವ್ರು ಬೆಳಗ್ಗೆ ಬೇಗ ಎದ್ದು ಮನೆಯೆಲ್ಲ ಗುಡಿಸಿ ಒರೆಸಿ ಕ್ಲೀನ್ ಮಾಡಿಕೊಂಡು ತಲೆಗೆ ಸ್ನಾನ ಮಾಡಿ ಯಥಾಶಕ್ತಿ ಪೂಜೆ ಸಿದ್ಧತೆ ಎಲ್ಲ ಮಾಡ್ಕೊಳ್ಳಿ. ದುರ್ಗಾಷ್ಟಮಿ ಆಗಿರೋದ್ರಿಂದ ಪೂಜೆಗೆ ಕೆಂಪು ಹೂಗಳು ಮತ್ತು ನೈವೇದ್ಯಕ್ಕಾಗಿ ಬೆಲ್ಲದನ್ನ ಅಂದರೆ ಪೊಂಗಲ್ ಅಥವಾ ಮೊಸರನ್ನವನ್ನು ನೈವೇದ್ಯ ಮಾಡಬಹುದು. ಕೆಲವರು ಮೊಸರನ್ನಕ್ಕೆ ಉಪ್ಪು ಹಾಕ್ಬೋದಾ ಅಂತ ಕೇಳ್ತೀರಾ? ಉಪ್ಪು ಹಾಕಿ ರುಚಿ ರುಚಿಯಾಗಿ ಮಾಡಿ ನೀವು ನೈವೇದ್ಯನ ಮಾಡಬಹುದು. ಉಪವಾಸ ಇರಬೇಕು ಅನ್ನೋ ಯಾವುದೇ ನಿಯಮ ಇಲ್ಲ. ಮನೆಯಲ್ಲೇ ಅಷ್ಟಮಿ ಪೂಜೆ ಮಾಡಿ ದೀಪಾರಾಧನೆ ಮಾಡ್ತೀವಿ ಅಂತ ಅನ್ನೋರು ತೆಂಗಿನಕಾಯಿ ಅಥವಾ ಬೆಲ್ಲದ ದೀಪಾರಾಧನೆ ಮಾಡಬಹುದು. ಪ್ರತಿ ಅಷ್ಟಮಿಗೂ ಕೂಡ ಬೆಲ್ಲದ ದೀಪಾರಾಧನೆ ಮಾಡೋದು ತುಂಬಾ ಒಳ್ಳೆಯದು. ಇನ್ನು ತೆಂಗಿನಕಾಯಿ ದೀಪಾರಾಧನೆ ಮಾಡುವಂಥವ್ರು ನಿಮ್ಮ ಯಾವುದೇ ಕೆಲಸಗಳು ತುಂಬ ನಿಧಾನ ಆಗ್ತಾಯಿದ್ರೆ ಅಥವಾ ಶುರುನೇ ಆಗ್ತಾ ಇಲ್ಲ, ಅರ್ಧಕ್ಕೆ ನಿಂತು ಹೋಗಿದೆ ಅಂತ ಅನ್ನೋರು, ಯಾವುದೇ ಕೆಲಸ ಆಗಿರ್ಬೋದು ಅಂಥವ್ರು ತೆಂಗಿನಕಾಯಿ ದೀಪ ಹಚ್ಬೋದು. ತುಂಬ ಬೇಗ ನಿಮ್ಮ ಕೆಲಸ ಆಗುತ್ತೆ. ಅಥವಾ ನೀವು ದೇವಸ್ಥಾನದಲ್ಲೇ ಹಚ್ತೀರಾ ಅಂದರೆ ತುಂಬಾ ಒಳ್ಳೆಯದು. ಯಾವ್ಯಾವ ಸಮಸ್ಯೆಗೆ ಯಾವ ದೀಪ ಹಚ್ಚಬೇಕು ಅನ್ನೋದು ದೇವಸ್ಥಾನದಲ್ಲೇ ಹೇಳ್ಕೊಡ್ತಾರೆ. ಅದನ್ನು ಕೇಳಿಕೊಂಡು ನೀವು ಈ ದಿನದಿಂದ ಶುರು ಮಾಡಬಹುದು. ಜೊತೆಗೆ ಅರಿಶಿಣ ಕೊಂಬಿನ ಮಾಲೆ ಪ್ರತಿ ಅಷ್ಟಮಿಗೂ ಕೂಡ ನೀವು ಯಾವುದೇ ದೇವಸ್ಥಾನಕ್ಕೆ ಅರ್ಪಿಸಬಹುದು. ಅಲ್ಲದೆ ಕಾಲಭೈರವೇಶ್ವರ ಶಿವನ ದೇವಸ್ಥಾನ ಅಥವಾ ಈ ರೀತಿ ದುರ್ಗಾದೇವಿ ದೇವಸ್ಥಾನಕ್ಕೆ ತಗೊಂಡು ಹೋಗಿ ಕೊಡಿ ಒಂಬತ್ತರ ಸಂಖ್ಯೆಯಲ್ಲಿ. ಈಗಾಗಲೇ ಇದ್ರ ಬಗ್ಗೆ ನಾನು ಹೆಚ್ಚಿನ ಮಾಹಿತಿಯನ್ನು ನಿಮಗೆ ತಿಳಿಸ್ಕೊಟ್ಟಿದ್ದೀನಿ. ಮನೆಯಲ್ಲಿ ನೀವು ಪ್ರತಿದಿನ ಯಾವ ರೀತಿ ಪೂಜೆಗೆ ಸಿದ್ಧತೆ ಮಾಡ್ಕೊಳ್ತೀರೋ ಅದೇ ರೀತಿ ಮಾಡ್ಕೊಳ್ಳಿ. ಪೂಜೆಗೆ ಕೆಂಪು ಹೂಗಳನ್ನು ಉಪಯೋಗಿಸ್ಬೇಕು. ಹಾಗೆ ನೈವೇದ್ಯಕ್ಕೆ ಪೊಂಗಲ್ ಅಥವಾ ಮೊಸರನ್ನವನ್ನು ನೈವೇದ್ಯಕ್ಕಾಗಿ ಇಡಬೇಕು. ಮನೆಯಲ್ಲಿ ಪೂಜೆ ಮಾಡುವಂಥವ್ರು ಬೆಳಗಿನ ಬ್ರಾಹ್ಮಿ ಮುಹೂರ್ತ ಬೆಳಗ್ಗೆ ಐದು ಮೂವತ್ತರಿಂದ ಆರು ಇಪ್ಪತ್ತರ ತನಕ ಇರುತ್ತೆ. ಈ ಸಮಯದಲ್ಲಿ ಪೂಜೆ ಮಾಡಬಹುದು. ಅಥವಾ ಮಧ್ಯಾಹ್ನ ರಾಹುಕಾಲದಲ್ಲಿ ಕೂಡ ಈ ಪೂಜೆನ ಮಾಡ್ಕೋಬಹುದು. ಮಧ್ಯಾಹ್ನದ ಅಭಿಜಿತ್ ಮುಹೂರ್ತ ಹನ್ನೆರಡು ಮೂವತ್ತರಿಂದ ಒಂದು ಗಂಟೆ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ಪೂಜೆ ಮಾಡ್ಬೋದು. ಅಂದರೆ ನೀವು ಬೆಳಗ್ಗೆನೇ ಪೂಜೆ ಮಾಡಿ ಈ ಸಮಯದಲ್ಲಿ ದೀಪಾರಾಧನೆ ಮಾಡಬಹುದು. ಅಥವಾ ಅಮೃತಗಳಿಗೆ ಮಧ್ಯಾಹ್ನ ಎರಡು ಗಂಟೆಯಿಂದ ಮೂರು ಮೂವತ್ತರ ತನಕ ಇರುತ್ತೆ. ಈ ಸಮಯದಲ್ಲೂ ಕೂಡ ದೀಪನ ಹಚ್ಬೋದು, ಏನು ತೊಂದರೆ ಇಲ್ಲ. ಶುಕ್ರವಾರ ಆಗಿರೋದ್ರಿಂದ ಬೆಳಗ್ಗೆನೇ ನೀವು ಮನೇಲಿ ಪೂಜೆ ಎಲ್ಲ ಮುಗಿಸ್ಕೊಂಡು ದೀಪಾರಾಧನೆ ಬೇಕಾದರೆ ಈ ಟೈಮಲ್ಲಿ ಮಾಡಬಹುದು. ಅಥವಾ ಈ ಸಮಯದಲ್ಲಿ ಮಾಡೋದಕ್ಕಾಗಲಿಲ್ಲ ಅನ್ನೋರು ಸಂಜೆ ಗೋಧೂಳಿ ಸಮಯ ಐದು ಮೂವತ್ತರಿಂದ ಏಳು ಗಂಟೆ ತನಕ ಈ ಸಮಯದಲ್ಲೂ ಕೂಡ ಮಾಡಬಹುದು. ಪೂಜಾ ಸಿದ್ಧತೆ ಎಲ್ಲ ಮಾಡ್ಕೊಂಡಾದ್ಮೇಲೆ ಪೂರ್ವ ಅಥವಾ ಉತ್ತರಾಭಿಮುಖವಾಗಿ ಕೂತ್ಕೊಳ್ಳಿ. ಕಾಮಾಕ್ಷಿ ದೀಪ ಹಚ್ಚೋ ಅಂಥವ್ರು ತುಂಬಾ ಒಳ್ಳೆಯದು. ಈ ದಿನ ಕಾಮಾಕ್ಷಿ ದೀಪ ಹಚ್ಚಿ ನೀವು ಆ ಕಾಮಾಕ್ಷಿ ದೀಪವನ್ನೇ ಸಾಕ್ಷಾತ್ ದುರ್ಗಾದೇವಿ ಅಂತ ಹೇಳಿ ಪೂಜೆನ ಮಾಡಬಹುದು. ಕಾಮಾಕ್ಷಿ ದೀಪದ ಮುಂದೆ ಇನ್ನೆರಡು ತುಪ್ಪದ ದೀಪನ ಹಚ್ಚಿ ನೈವೇದ್ಯನೂ ಕೂಡ ಅಲ್ಲೇ ಇಡಬಹುದು. ಅಥವಾ ನೀವು ಮನೆಯಲ್ಲಿ ದುರ್ಗಾದೇವಿ ಅಥವಾ ಶಿವ ಪಾರ್ವತಿ ಫೋಟೋ ಎಲ್ಲ ಇಟ್ಕೊಂಡಿದ್ದೀರಾ ಅಂದರೆ ಆ ಫೋಟೋ ಮುಂದೆ ಕೂಡ ತುಪ್ಪದ ದೀಪ ಹಚ್ಬೋದು. ಕೈಯಲ್ಲಿ ಹೂವು ಅಕ್ಷತೆ ಎಲ್ಲ ಇಟ್ಕೊಂಡು ಗಣಪತಿನ ಸ್ಮರಣೆ ಮಾಡ್ತಾ, ಶಿವ ಪಾರ್ವತಿಯನ್ನು ಸ್ಮರಣೆ ಮಾಡ್ತಾ ಆದಿಶಕ್ತಿಯನ್ನು ನೆನೆಸ್ಕೊಂಡು ಪ್ರಾರ್ಥನೆ ಮಾಡ್ಕೊಳ್ಳಿ. ಯಥಾಶಕ್ತಿ ದುರ್ಗಾಷ್ಟಮಿಯ ದಿನ ಅಷ್ಟಮಿ ಪೂಜೆಯನ್ನು ಮಾಡ್ತಾ ಇದ್ದೀನಿ. ಈ ನಿಮ್ಮ ಸಮಸ್ಯೆ ಏನಿದೆ ಅದನ್ನು ಹೇಳ್ಕೊಂಡು ಆ ಸಮಸ್ಯೆಯ ನಿವಾರಣೆಗೆ ಯಾವ ದೀಪಾರಾಧನೆ ಮಾಡ್ತೀರಾ ಅದನ್ನು ಕೂಡ ಹೇಳ್ಕೊಳ್ಳಿ. ಯಥಾಶಕ್ತಿ ದೀಪಾರಾಧನೆ ಮಾಡ್ತಾ ಇದ್ದೀನಿ, ನನ್ನಿಂದ ಈ ಸೇವೆನ ಸ್ವೀಕರಿಸಿ ಅಂತ ಕೇಳಿಕೊಂಡು ಹೂವು ಅಕ್ಷತೆಯನ್ನು ಫೋಟೋ ಮುಂದೆ ಹಾಕಬೇಕು. ಆ ನಂತರ ಶುಕ್ರವಾರ ಆಗಿರೋದ್ರಿಂದ, ಅದರಲ್ಲೂ ಅಷ್ಟಮಿ ತಿಥಿ, ನಿಮಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡೋದಕ್ಕೆ ಬರುತ್ತೆ ಅನ್ನೋದಾದರೆ, ಬೆಳಗಿನ ಬ್ರಾಹ್ಮಿ ಮುಹೂರ್ತದಲ್ಲಿ ನೀವು ಅಷ್ಟಮಿ ಪೂಜೆ ಮಾಡ್ತಾ ಇದ್ದೀರಾ ಅನ್ನೋದಾದರೆ ಬೆಳಗ್ಗೆ ಲಲಿತಾ ಸಹಸ್ರನಾಮ ಪಾರಾಯಣ ಮಾಡಬಹುದು. ಅಥವಾ ಬೆಳಗ್ಗೆ ಮಾಡೋದಕ್ಕಾಗಲಿಲ್ಲ ಅಂದರೆ ಸಂಜೆ ಗೋಧೂಳಿ ಸಮಯದಲ್ಲೂ ಕೂಡ ಮಾಡಬಹುದು. ದುರ್ಗಾ ಸ್ತೋತ್ರಗಳು, ದುರ್ಗಾ ಅಷ್ಟೋತ್ತರ ಇದನ್ನೆಲ್ಲ ಹೇಳ್ಕೋಬೇಕು. ಅಲ್ಲದೆ ಇದ್ಯಾವುದು ನಿಮಗೆ ಹೇಳೋದಕ್ಕೆ ಬರಲ್ಲ ಅಂತಂದರೆ ದುರ್ಗಾ ಅಷ್ಟಕವನ್ನು ಹೇಳ್ಕೋಬೇಕು. ಡಿಸ್ಕ್ರಿಪ್ಷನಲ್ಲಿ ಕೊಟ್ಟಿರ್ತೀನಿ, ನೋಡಿಕೊಂಡು ಅದನ್ನು ಹೇಳ್ಕೊಳ್ಳಿ. ತುಂಬ ಸುಲಭವಾಗಿ ಉಚ್ಚಾರಣೆ ಮಾಡಬಹುದು. ಮತ್ತು ಕಾಲಭೈರವ ಅಷ್ಟಕ ಇದು ಎರಡನ್ನೂ ಕೂಡ ಹೇಳ್ಕೋಬೇಕು. ಹೇಳೋದಕ್ಕೆ ಬರಲ್ಲ ಅನ್ನೋರು ನೀವು ಮೊಬೈಲಲ್ಲಿ ಪ್ಲೇ ಮಾಡಿಕೊಂಡು ಕೇಳಬಹುದು. ಇದನ್ನು ಕೇಳುವಾಗ ಕೂಡ ಕೈಯಲ್ಲಿ ಅಕ್ಷತೆಯನ್ನು ಇಟ್ಕೊಂಡು ಮನಸ್ಸಿನಲ್ಲಿ ದೇವಿಯನ್ನು ಧ್ಯಾನ ಮಾಡ್ತಾ, ಕಾಲಭೈರವೇಶ್ವರನ ಧ್ಯಾನ ಮಾಡ್ತಾ ಕೇಳಬೇಕು. ಆನಂತರ ನಿಮ್ಮ ಕೈಲಿರೋ ಅಕ್ಷತೆಯನ್ನು ಫೋಟೋ ಮುಂದೆ ಹಾಕ್ಬೋದು. ಫೋಟೋ ಅಂದರೆ ನಾನು ಹೇಳ್ತಾ ಇರೋದು ಶಿವಪಾರ್ವತಿ ಅಥವಾ ತುಂಬ ಜನ ಚಾಮುಂಡೇಶ್ವರಿ, ಲಲಿತಾ ದೇವಿಯ ಫೋಟೋಗಳು ಇದನ್ನೆಲ್ಲ ಇಟ್ಕೊಂಡಿರ್ತೀರ, ಅದ್ರ ಮುಂದೆ ಹಾಕ್ಬೋದು. ಅಥವಾ ಫೋಟೋಗಳಿಲ್ಲ ಅನ್ನೋರು ಕಾಮಾಕ್ಷಿ ದೀಪ ಅಥವಾ ನೀವು ಹಚ್ಚಿರುವಂಥ ತುಪ್ಪದ ದೀಪ ಇದ್ರ ಮುಂದೆ ಕೂಡ ಹಾಕ್ಬೋದು. ಮಂತ್ರ ಸ್ತೋತ್ರ ಪಠನೆ ಎಲ್ಲ ಆದಮೇಲೆ ನೈವೇದ್ಯವನ್ನು ಅರ್ಪಿಸ್ಬೇಕು. ಆಮೇಲೆ ನೀವು ಯಾವ ದೀಪಾರಾಧನೆ ಮಾಡಬೇಕು ಅಂತ ಅಂದ್ಕೊಂಡಿದ್ದೀರೋ ಗಣೇಶನನ್ನು ಸ್ಮರಣೆ ಮಾಡ್ತಾ ಆ ದೀಪನ ಹಚ್ಚಬೇಕು. ಆನಂತರ ಮೊದಲು ಗಣಪತಿಗೆ ಆರತಿ ಮಾಡಿ, ಆನಂತರ ನೀವು ನಿಮ್ಮ ಮನೆಯಲ್ಲಿ ಎಲ್ಲ ದೇವರುಗಳಿಗೆ, ಕಳಸಕ್ಕೆ, ದೀಪಗಳಿಗೆ ಎಲ್ಲದಕ್ಕೂ ಕೂಡ ಆರತಿ ಮಾಡಿ, ಮತ್ತು ಮನೆ ಹೊರಗಡೆ ಹೋಗಿ ನಿಮ್ಮ ಮೇನ್ ಡೋರ್ಗೆ, ತುಳಸಿ ಗಿಡಕ್ಕೆ ಎಲ್ಲದಕ್ಕೂ ಕೂಡ ಆರತಿ ಮಾಡಿ ಮತ್ತು ನೀವು ಒಳಗಡೆ ತಂದಿಟ್ಕೋಬಹುದು. ಬೆಲ್ಲದ ದೀಪ ಅಥವಾ ತೆಂಗಿನಕಾಯಿ ದೀಪನ ಹಚ್ಚುವಂಥವ್ರು. ಇನ್ನು ನೀವು ಬೂದ್ಗುಂಬಳಕಾಯಿ ದೀಪ ಹಚ್ತೀರಂದರೆ ಮನೆ ಹೊರಗಡೆ ನೀವು ದೀಪನ ರೆಡಿ ಮಾಡಿ ಇಟ್ಟು ಆಮೇಲೆ ಪೂಜೆ ಕೂತ್ಕೋಬೇಕು. ನಿಮ್ಮ ಪೂಜೆ ಎಲ್ಲ ಆದಮೇಲೆ, ನೈವೇದ್ಯ ಅರ್ಪಣೆ ಮಾಡಿ ಆದಮೇಲೆ ಆ ದೀಪನ ಹಚ್ಚಿ ಹೊರಗಡೆಯಿಂದನೇ ಆರತಿ ಮಾಡಿ ಹೊಸಲಿನ ಹೊರಗಡೆನೇ ಆ ದೀಪನ ಇಡಬೇಕು. ಮತ್ತು ತೆಂಗಿನಕಾಯಿ ದೀಪ ಮತ್ತು ಬೂದುಗುಂಬಳಕಾಯಿ ದೀಪನ ಹಚ್ಚು ಅಂಥವ್ರು ಮಾರನೇ ದಿನ ಬೆಳಗ್ಗೆ ಬೇಗ ಎದ್ದು ಸ್ನಾನ ಮಾಡಿಕೊಂಡು ಆ ದೀಪಗಳನ್ನು ಹೊರಗಡೆ ಹಾಕಬೇಕು. ಯಾರು ತುಳಿದೇ ಇರೋಂಥ ಜಾಗಕ್ಕೆ ಹೊರಗಡೆ ಹಾಕಿ ಬಂದು ಕೈ ಕಾಲು ತೊಳ್ಕೊಂಡು ಆಮೇಲೆ ದೇವರ ದೀಪ ಹಚ್ಚಿ ಪೂಜೆ ಮಾಡಬೇಕು. ಅಂದರೆ ಶನಿವಾರ ಬೆಳಗ್ಗೆ ಈ ರೀತಿ ಮಾಡ್ಕೋಬೇಕು. ದೇವಸ್ಥಾನದಲ್ಲಿ ಹಚ್ಚಿದ್ರೆ ಈ ರೀತಿ ಸಮಸ್ಯೆಗಳೇನು ಇರೋದಿಲ್ಲ. ನಾವು ದೀಪ ಹಚ್ಚಿ ಆರತಿ ಮಾಡಿ ಅದನ್ನು ಅಲ್ಲೇ ಇಟ್ಬಿಟ್ಟು ಬರ್ತೀವಿ, ಅವರು ವಿಸರ್ಜನೆ ಮಾಡ್ಕೋತಾರೆ. ಬೆಲ್ಲ ದೀಪ ಹಚ್ಚುವಂಥವ್ರು ಬೆಲ್ಲ ಮತ್ತು ಅಕ್ಕಿಯನ್ನು ನಿಮ್ಮ ಮನೆ ಹತ್ರ ಹಸುಗಳಿದ್ರೆ ಅದಕ್ಕೆ ತಿನ್ನೋದು ಕೊಡಿ. ಅಕ್ಕಿನ ನೆನೆಸ್ಬಿಟ್ಟು ಆಮೇಲೆ ಅದನ್ನು ಬೆಲ್ಲ ಎಲ್ಲ ಚೆಚ್ಚಾಕಿ ಕಲಿಸ್ಬಿಟ್ಟು ಅದಕ್ಕೆ ಬಾಳೆಹಣ್ಣು ಈ ಥರ ಎಲ್ಲ ಮಿಕ್ಸ್ ಮಾಡಿ ತಿನ್ನೋದಕ್ಕೆ ಕೊಡಿ. ಇಲ್ಲ ಅಂದರೆ ಪೊಂಗಲ್ ಮಾಡಿಕೊಂಡು ನೀವೇ ತಿನ್ಬೋದು. ಈ ರೀತಿ ದೀಪಗಳನ್ನು ವಿಸರ್ಜನೆ ಮಾಡಬೇಕು. ಇದಿಷ್ಟು ಅಷ್ಟಮಿ ಪೂಜೆ ವಿಧಾನ. ಸರಳವಾದಂಥ ವಿಧಾನ. ದೀಪಾರಾಧನೆಗೆ ಮಹತ್ವ ಜಾಸ್ತಿ. ನಂಬಿಕೆಯಿಂದ, ಶ್ರದ್ಧೆ ಭಕ್ತಿಯಿಂದ ಮಾಡಿ. ಎಲ್ಲರ ಸಮಸ್ಯೆಗಳು ಕೂಡ ತುಂಬ ಬೇಗ ಪರಿಹಾರ ಆಗಲಿ ಅಂತ ಕೇಳ್ಕೊಳ್ತಾ ಮತ್ತೆ ಸಿಗ್ತೀನಿ. ಹೋಗಿ ಬರಲಾ?